ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಭಾನುವಾರ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದಿನ ದಿವಸ ನೀವು ಒಂದು ಮಾಡಿಕೊಳ್ಳುವಂಥ ಒಂದು ಚಿಕ್ಕ ಪರಿಹಾರದಿಂದ ನಿಮ್ಮ ಮನೆಯಲ್ಲಿ ಆಗುವಂಥ ಒಂದು ಹಣದ ಕೊರತೆ ಆಗಿರ್ಬೋದು, ಅಥವಾ ಒಂದು ತುಂಬ ಜನ ಏನಂತಂದರೆ ಕೈಯಲ್ಲಿ ದುಡ್ಡೇ ನಿಲ್ತಾ ಇರೋದಿಲ್ಲ, ತುಂಬ ಖರ್ಚಾಗ್ತಾ ಇರುತ್ತೆ. ಅವೆಲ್ಲವನ್ನು ಕೂಡ ನೀವು ನಿವಾರಣೆ ಮಾಡಿಕೊಂಡು ಹಣದ ಹರಿವು ಕೂಡ ಹೆಚ್ಚು ಮಾಡಿಕೊಳ್ಳಬಹುದು. ಸಾಮಾನ್ಯವಾಗಿ ನಾವು ಲಕ್ಷ್ಮೀ ಪೂಜೆಯಲ್ಲಿ ಆ ಒಂದು ಪರಿಹಾರ ಮಾಡ್ಕೊಳ್ತಾ ಇರ್ತೇವೆ. ಆದರೆ ಶಿವರಾತ್ರಿಯಲ್ಲೂ ಕೂಡ ನಾವು ಆ ಒಂದು ಪರಿಹಾರ ಮಾಡ್ಕೊಳ್ತೇವೆ. ಅದು ಯಾವ ರೀತಿ ಅಂತೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ಪೂಜೆ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಪೂಜೆ ಯಾವ ರೀತಿ ಮಾಡಬೇಕಂದ್ರೆ ಶಿವನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಆಮೇಲೆ ಅಭಿಷೇಕಗಳನ್ನು ಅಷ್ಟೇನೆ ಎಲ್ಲ ರೀತಿಯ ಅಭಿಷೇಕಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಲಿನಿಂದ ಮಾಡುವಂಥದ್ದು, ಪಂಚಾಮೃತ ಜೊತೆಲಿ ಕಬ್ಬಿನ ಹಾಲಿಂದ ಮಾಡುವಂಥದ್ದು, ಎಳನೀರಿನಿಂದ ಮಾಡುವಂಥದ್ದು. ಈ ರೀತಿಯಾಗಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಒಂದು ಸಮಯದಲ್ಲಿ ಅಭಿಷೇಕವನ್ನು ಮಾಡಿಕೊಂಡು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಬಿಲ್ವಪತ್ರೆಯಿಂದ ಒಂದು ಅರ್ಚನೆ ಮಾಡಿಕೊಂಡು ಪೂಜೆ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಹಾಗೆ ದೀಪಾರಾಧನೆ ಮಾಡೋದನ್ನು ಮರಿಬೇಡಿ. ಇದಿಷ್ಟು ಪೂಜಾ ವಿಧಾನ. ಪೂಜೆ ಎಲ್ಲ ಆದ ನಂತರದಲ್ಲಿ, ಅಂದರೆ ಕೊನೆಯಲ್ಲಿ ಪೂಜೆ ಎಲ್ಲ ಮಂಗಳಾರತಿ ಮಾಡ್ತಿರಲ್ಲ, ಕಾಯಿ ಒಡೆದು ಮಂಗಳಾರತಿ ಮಾಡ್ತಿರಲ್ಲ, ಅದರ ನಂತರದಲ್ಲಿ ನೀವು ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತದೆ. ಅವಾಗ ಏನು ಮಾಡಬೇಕು ಅಂತಂದರೆ, ಶಿವನಿಗೆ ನೀವು ಅರ್ಚನೆ ಮಾಡಿರ್ತೀರಿ, ಒಂದು ಮೊದಲು ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಹೊಸ ಬಟ್ಟೆನೇ ತೆಗೆದುಕೊಂಡ್ರೆ ಒಳ್ಳೆಯದು, ಉಪಯೋಗಿಸಿರೋ ಬಟ್ಟೆ ಬೇಡ. ಒಂದು ಇಷ್ಟಗಲ ಬಟ್ಟೆಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಶಿವನಿಗೆ ನೀವೇನು ಅರ್ಚನೆ ಮಾಡಿರ್ತೀರೋ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆ ತೆಗೆದುಕೊಳ್ಳಿ. ಅಕ್ಷತೆಯಿಂದ ನಾವು ಅರ್ಚನೆ ಮಾಡಿದರೆ ತುಂಬ ಒಳ್ಳೆಯದು. ನೀವು ಯಾವುದೇ ಒಂದು ಅರ್ಚನೆ ಅಭಿಷೇಕವನ್ನು ಮಾಡಿದರೂ ಕೂಡ ಆ ಪೂಜೆಯ ಕೊನೆಯಲ್ಲಿ ನಾವು ಒಂದು ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ತೀವಲ್ಲ, ಅದೇ ಅಕ್ಷತೆನೇ ಉಪಯೋಗಿಸ್ಕೊಂಡ್ರೂ ತೊಂದರೆ ಇಲ್ಲ. ನೀವೇನು ಮಾಡಬೇಕಂದ್ರೆ ಮೊದಲು ಒಂದು ಬಿಳಿಯ ಬಟ್ಟೆ ತೆಗೆದುಕೊಂಡು ಅದರ ಮೇಲೆ ನೀವು ಅರ್ಚನೆ ಮಾಡಿರುವಂಥ ಬಿಲ್ವಪತ್ರೆನೇ ಉಪಯೋಗಿಸ್ಕೋಬೇಕು. ಮತ್ತು ಸುಮ್ಮನೆ ಹಾಗೆ ನಾವು ಫೋಟೋದ ಮೇಲೆ ಇಟ್ಟಿರೋದಾಗಿರ್ಬೋದು, ಅಲ್ಲಿ ಇಲ್ಲಿ ಇಟ್ಟಿರೋಂಥದ್ದು ಅಂಥದ್ದೆಲ್ಲ ಉಪಯೋಗಿಸ್ಬೇಡಿ. ನಾವು ಏನು ನಮ್ಮ ಕೈಯಾರೆ ನಾವು ಶಿವನಿಗೆ ಒಂದು ಅಲ್ಲಿ ಅರ್ಚನೆ ಮಾಡಿರ್ತೀವೋ ಅದೇ ಒಂದು ಬಿಲ್ವಪತ್ರೆ ತೆಗೆದುಕೊಂಡು ಆ ಬಿಳಿ ಆ ಬಿಳಿಯ ಬಟ್ಟೆ ಮೇಲಿಟ್ಟು ಅದಕ್ಕೆ ನಾವು ಒಂದು ವಿಭೂತಿಯಿಂದ ಹಚ್ ವಿಭೂತಿಯನ್ನು ಹಚ್ಬಿಟ್ಟು ನಾನು ಮಾಡದೆ ಹೋದ್ರೂ ಕೂಡ ನಾವು ಶಿವಲಿಂಗದ ಪೂಜೆ ಎಲ್ಲ ಆದ ನಂತರದಲ್ಲಿ ಅಕ್ಷತೆ ಹಾಕಿರ್ತೀವಿ, ಅದನ್ನು ಒಂದು ಸ್ವಲ್ಪ ತೆಗೆದುಕೊಳ್ಳಿ. ಆ ಅಕ್ಷತೆನೇ ತೆಗೆದುಕೋಬೇಕು. ಮತ್ತು ನಾವು ಹೊರಗೆ ಇಟ್ಟಿರುವಂಥ ಅಕ್ಷತೆ ಬೇಡ. ನಾವು ಶಿವನ ಬಳಿ ಏನೆಲ್ಲ ಇಟ್ಟು ಪೂಜೆ ಮಾಡಿರ್ತೀವೋ ಅದೇ ವಸ್ತುಗಳನ್ನೇ ನಾವು ತೆಗೆದುಕೋಬೇಕಾಗುತ್ತದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಬಿಲ್ವ ಪತ್ರೆ ಅಕ್ಷತೆ ತೆಗೆದುಕೊಂಡು ಆ ಬಿಳಿಯ ಬಟ್ಟೆ ಮೇಲೆ ಇಟ್ಟು, ಹಾಗೆಯೇ ನಿಮಗೆ ಬನ್ನಿ ಪತ್ರೆ ಇದ್ದರೆ ತುಂಬ ಒಳ್ಳೆಯದು. ಆ ಬನ್ನಿ ಪತ್ರೆನೂ ಒಂದು ದಳ ತೆಗೆದುಕೊಳ್ಳಿ ಸಾಕು. ಆ ಒಂದು ಬನ್ನಿ ಪತ್ರೆನೂ ತೆಗೆದುಕೊಂಡು ಆ ಬಿಳಿಯ ಬಟ್ಟೆ ಮೇಲೆ ಇಟ್ಟು ಒಂದು ಅಕ್ಷತೆನ ಹಾಕಿ ನಮಸ್ಕಾರ ಮಾಡಿಕೊಂಡು ಒಂದು ಗಂಟನ್ನು ಕಟ್ಟಿ ನೀವು ಶಿವನ ಬಳಿನೇ ಇಟ್ಬಿಡಿ ಒಂದು ಕೊನೆಯಲ್ಲಿ. ಯಾಕಂತಂದರೆ ನಾವು ಇದನ್ನು ವಿಸರ್ಜನೆ ಮಾಡೋದು ಯಾವಾಗ ಅಂತಂದರೆ ಮಾರನೇ ದಿವಸ. ಈಗ ಭಾನುವಾರ ಶಿವನ ಶಿವರಾತ್ರಿ ಪೂಜೆ ಮಾಡಿರ್ತೀವಿ ಅಂದರೆ ನಾವು ಪೂಜೆ ಆದ ನಂತರದಲ್ಲಿ ಈ ಥರ ಗಂಟನ್ನು ಕಟ್ಟಿ ನೀವು ಶಿವನ ಬಳಿನೇ ಇಡಬೇಕು ಕೊನೆಯಲ್ಲಿ. ಅದರ ನಂತರದಲ್ಲಿ ನೀವು ಸೋಮವಾರ ಬೆಳಗ್ಗೆ ಶಿವ ಒಂದು ಶಿವರಾತ್ರಿ ಎಲ್ಲ ಮುಗಿಸಿರ್ತೀರಲ್ಲ, ನಂತರದಲ್ಲಿ ವಿಸರ್ಜನೆ ಮಾಡಿದ ಸಂದರ್ಭದಲ್ಲಿ ಆ ಗಂಟನ್ನು ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಕ್ಯಾಶ್ ಬಾಕ್ಸ್ ಆಗಿರ್ಬೋದು ಅಥವಾ ನಿಮ್ಮ ಜ್ಯುವೆಲರಿ ಬಾಕ್ಸ್ನಲ್ಲಿ ಆಗಿರ್ಬೋದು, ಒಟ್ಟಲ್ಲಿ ನೀವು ದುಡ್ಡು ಎಲ್ಲಿ ಇಡ್ತೀರೋ ಆ ಒಂದು ಜಾಗದಲ್ಲಿ ಇಡ್ಬೋದು. ಇದನ್ನು ನೀವು ಮನೆಯಲ್ಲೂ ಅಷ್ಟೇ ಅಲ್ಲದೆ ವ್ಯಾಪಾರ ಸ್ಥಳಗಳಲ್ಲೂ ಕೂಡ ನೀವು ಈ ಪರಿಹಾರ ಮಾಡ್ಕೋಬೋದು. ಮನೆಯಲ್ಲಿ ಪೂಜೆ ಮಾಡಿ ನೀವು ಈ ರೀತಿಯೆಲ್ಲ ಬಿಲ್ವ ಪತ್ರೆ ಎಲ್ಲ ಇಟ್ಟು ಒಂದು ಗಂಟನ್ನು ಕಟ್ಟಿ ನನ್ ನಂತರ ತೆಗೆದುಕೊಂಡೋಗಿ ಅದು ನಿಮ್ಮ ಒಂದು ವ್ಯಾಪಾರ ಸ್ಥಳಗಳಲ್ಲಿ ಇಟ್ಟರೂ ಕೂಡ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ.
ನಿಮ್ಮಲ್ಲಿ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತದೆ. ಖರ್ಚು ಕಡಿಮೆ ಮಾಡಿ ಹಣ ಬರುವ ದಾರಿಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಯಾ ಯಾವ ರೀತಿಯೆಲ್ಲ ನೀವೇನೋ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರ್ತೀವಿ, ಅದಕ್ಕೂ ಒಂದು ದಾರಿ ತೋರಿಸ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೇದಾಗ್ತಾ ಬರ್ತದೆ. ಈ ಪರಿಹಾರ ಮಾಡ್ಕೊಂಡು ನೋಡಿ, ತುಂಬಾ ಒಳ್ಳೇದಾಗುತ್ತೆ. ನೀವು ಇನ್ನೊಂದು ನನಗೆ ಪ್ರಶ್ನೆ ಮಾಡ್ಬೋದು, ಅಲ್ಲ ನಾವು ಈಗ ಶಿವರಾತ್ರಿ ದಿವಸ ಇಟ್ಟಿರ್ತೀವಿ, ಅದನ್ನು ನಾವು ಯಾವಾಗ ತೆಗಿಬೇಕು ಅಂತೇಳಿ. ಅದು ಹಾಗೇ ಇರಲಿ, ಅದನ್ನೇನು ತೆಗಿಯೋದೇನು ಬೇಡ. ಮುಂದಿನ ನಿಮಗೆ ಶಿವರಾತ್ರಿವರೆಗೂ ಅದು ಹಾಗೇ ಇರಲಿ. ನೀವು ಮತ್ತೆ ಕೇಳ್ಬೋದು ಅವೆಲ್ಲ ಒಣಗೋಗುತ್ತಲ್ಲ ಅಂತೇಳಿ. ಖಂಡಿತವಾಗ್ಲೂ ಒಣಗುತ್ತೆ. ಬಿಲ್ವಪತ್ರೆನೂ ಒಣಗೋಗುತ್ತೆ, ನಮಗೆ ಒಂದು ನಾವೇನು ಬನ್ನಿ ಪತ್ರೆ ಇಟ್ಟಿರ್ತೀವೋ ಅದು ಕೂಡ ಒಣಗುತ್ತೆ. ಆದರೆ ಬಿಲ್ವಪತ್ರೆ ಆಗಲಿ ಬನ್ನಿ ಪತ್ರೆ ಆಗಲಿ ಪೂಜೆ ಮಾಡಿದ ನಂತರ ನಾವು ಇಡುವಂಥದ್ದಾಗಿರ್ಬೋದು, ಅದಕ್ಕೆ ಯಾವುದೇ ರೀತಿಯ ಶಕ್ತಿ ಕಡಿಮೆ ಆಗೋದಿಲ್ಲ, ಅಷ್ಟೇ ಶಕ್ತಿ ಇರ್ತದೆ. ಹಾಗಾಗಿ ನಿಮಗೆ ಯಾವುದೇ ಒಂದು ಭಯ ಬೇಡ, ಅಂದರೆ ಗೊಂದಲ ಬೇಡ, ಅದನ್ನು ಹಾಗೇ ಇಡಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಆಮೇಲೆ ಇನ್ನೊಂದು ಏನಾದರೂ ನಾವು ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಲೇಡೀಸು ಒಂದು ಮುಟ್ಟಾದಾಗಲೂ ಕೂಡ ದುಡ್ಡನ್ನು ಮುಟ್ತಾ ಇರ್ತೀರ, ಆ ಆ ಒಂದು ಜಾಗದಲ್ಲಿ ಇಡೋದಕ್ಕೆ ಹೋಗಬೇಡಿ. ಸರಿಯಾದ ಸ್ಥಳವನ್ನು ನೋಡಿಕೊಂಡು ಆ ಒಂದು ಗಂಟನ್ನು ಇಡಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಪರಿಹಾರ ಎಲ್ಲರೂ ಕೂಡ ಇಷ್ಟವಾಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.